ಪ್ರಾಣಿಗಳಿಗೆ ಸ್ವಲ್ಪವಾದರೂ ಕರುಣೆ ಇರುತ್ತೆ, ಆದರೆ ಈ ಮನುಷ್ಯ ಮಾನವೀಯತೆ ಅನ್ನೋದನ್ನು ಮರೆತು ಹೋಗಿದ್ದಾನೆ. ಇದಕ್ಕೆ ತಾಜಾ ಉದಾಹರಣೆ ಅಂದರೆ ಅಪಘಾತವಾಗಿ ಮನುಷ್ಯರು ಸಾವು ಬದುಕಿನ ಮಧ್ಯೆ ನರಳಾಡ್ತಿದ್ರು, ಯಾರೂ ಕೂಡ ಇವರ ಸಹಾಯಕ್ಕೆ ಹೋಗದೆ ಮಾನವೀಯತೆಯನ್ನೇ ಮರೆತು ಹೋಗಿದ್ದಾರೆ. ನಿನ್ನೆ ಕೊಪ್ಪಳ ಮತ್ತು ಯಾದಗಿರಿಯಲ್ಲಿ ನಡೆದ ಘಟನೆಗಳೇ ಸಾಕ್ಷಿ.
ಏನಾಗಲ್ಲ ಆರಾಮ. ಏನಾಗಲ್ಲ. ಏನಾಗಲ್ಲ.
ಇದು ಕೊಪ್ಪಳದ ಬಿ ಇ ಒ ಕಚೇರಿಯ ಬಳಿ ಬಸ್ ಡಿಕ್ಕಿ ಹೊಡೆದಂಥ ಸೈಕಲ್ ಸವಾರನಿಗೆ ಮೃತಪಟ್ಟಿರುವಂತಹ ಘಟನೆ. ನಿನ್ನೆ ಬೆಳಿಗ್ಗೆ ದೇವರಾಜ ಅರಸ್ ಕಾಲೋನಿಯ ಸೈಕಲ್ ಸವಾರ ಹದಿನೇಳು ವರ್ಷದ ಅನ್ವರ್ಗೆ ಬಸ್ ಒಂದು ಡಿಕ್ಕಿ ಹೊಡೆಯುತ್ತೆ. ಆತ ರಸ್ತೆಯ ಮೇಲೆ ಬೀಳ್ತಾನೆ. ಆತನ ಸೊಂಟದ ಮೇಲೆ ಬಸ್ನ ಚಕ್ರಗಳು ಹಾದು ಹೋಗಿದ್ವು. ಆತ ನಡುವನ್ನೇ ಕಳೆದುಕೊಂಡು ರಸ್ತೆಯಲ್ಲಿ ಒದ್ದಾಡ್ತಾ ಬಿದ್ದಿದ್ರೆ ಒಂದು ಕಡೆ ಜನ ಆಂಬ್ಯುಲೆನ್ಸ್ಗೆ ಫೋನ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಸಾವಿರಾರು ಜನ ಆ ದೃಶ್ಯವನ್ನು ಅಲ್ಲಿ ನಿಂತು ನೋಡ್ತಾ ಇದ್ರು. ಯಾರೊಬ್ಬರೂ ಕೂಡ ಗಂಭೀರವಾಗಿ ಪ್ರಯತ್ನ ಮಾಡೋದಿಲ್ಲ ಆತನನ್ನು ಆಸ್ಪತ್ರೆಗೆ ದಾಖಲಿಸೋಕೆ. ಒಂದು ಕಡೆ ಅಪಘಾತದ ತೀವ್ರತೆ ಅಷ್ಟಿತ್ತು ಮತ್ತು ಇನ್ನೊಂದು ಕಡೆ ಜನರಿಗೆ ಭಯ ಇತ್ತು. ಅದರ ಮಧ್ಯೆ ಕೆಲವು ವಿಕೃತ ಮನಸ್ಸುಗಳು ಆ ಚಿತ್ರವನ್ನು, ಆ ದೃಶ್ಯವನ್ನು ಚಿತ್ರೀಕರಿಸುವಲ್ಲಿ ಮುಗಿಬಿದ್ದಿದ್ರು ಅನ್ನುವಂಥದ್ದು. ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡು ಅದನ್ನು ಕಳಿಸುವಲ್ಲೇ ಬ್ಯುಸಿಯಾಗಿದ್ರು ಹೊರತಾಗಿ ಆ ಹುಡುಗನನ್ನು ಆಸ್ಪತ್ರೆಗೆ ಸೇರಿಸಬೇಕು ಅನ್ನುವಂಥ ಒಂದು ಕನಿಷ್ಠ ಮಾನವೀಯ ಪ್ರಜ್ಞೆ ಇವರಲ್ಲಿ ಸತ್ತು ಹೋಗಿದ್ದು ನಿಜಕ್ಕೂ ದುರಂತ. ಈ ಹಿಂದಿನ ಕೆಲವು ಘಟನೆಗಳಲ್ಲಿಯೇ ಈ ಥರದ ಒಂದು ಆದೇಶವನ್ನು ಸರ್ಕಾರ ಮಾಡಿತ್ತು. ಯಾರು ಇಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯ ಪ್ರಾಣ ರಕ್ಷಣೆಗೆ ನಿಲ್ಲದೆ ಕೇವಲ ಫೋಟೋ ತಗೊಂಡು ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೋ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಒಂದು ಆದೇಶವೇ ಸರ್ಕಾರ ಈ ಹಿಂದೆ ಆರೋಗ್ಯ ಇಲಾಖೆ ಮಾಡಿದ್ದನ್ನು ನಾವಿಲ್ಲಿ ಸ್ಮರಿಸ್ಕೊಳ್ಬೋದು. ಆದರೆ ನಿನ್ನೆ ಇಂಥ ಘಟನೆ ಮತ್ತೆ ಮರುಕಳಿಸಿರುವಂಥದ್ದು ನಮ್ಮಲ್ಲಿರುವಂಥ ಮಾನವೀಯತೆ ಸತ್ತೇ ಹೋಯ್ತಾ ಅನ್ನುವಂಥದ್ದು. ಹದಿನೇಳು ವರ್ಷದ ಅನ್ವರ್ ನಿನ್ನೆ ರಸ್ತೆಯಲ್ಲಿ ಈ ರೀತಿಯಾಗಿ ಹಲವು ನಿಮಿಷಗಳ ಕಾಲ ಒದ್ದಾಡ್ತಾನೆ. ಆತನ ಎದುರಲ್ಲಿಯೇ ಹಲವು ಕಾರ್ಗಳು ಪಾಸಾಗತ್ತೆ, ಆಟೋಗಳು ಪಾಸಾಗತ್ತೆ. ಆದರೂ ಯಾವೊಬ್ಬ ಚಾಲಕನಾಗಲಿ ಯಾವೊಬ್ಬ ವ್ಯಕ್ತಿ ಆಗಲಿ ಆ ಹುಡುಗನನ್ನು ಆಸ್ಪತ್ರೆಗೆ ಸೇರಿಸುವಂತಹ ಮನಸ್ಸು ಮಾಡೋದಿಲ್ಲ. ಕೆಲವು ಸ್ಥಳೀಯರು ತಕ್ಷಣಕ್ಕೆ ಅಲ್ಲಿ ಆಂಬ್ಯುಲೆನ್ಸ್ಗೆ ಫೋನ್ ಮಾಡ್ತಾರೆ ಒನ್ not ಏಯ್ಟ್ಗೆ. ಅದು ಬಂದು ಬರುವಷ್ಟೊತ್ತಿಗೆ ಸುಮಾರು ಹದಿನೈದು ನಿಮಿಷಗಳಾಗೋಗುತ್ತೆ. ಅಷ್ಟೊತ್ತಿಗೆ ತೀವ್ರ ರಕ್ತಸ್ರಾವ ಆಗತ್ತೆ. ತದನಂತರ ಆತನನ್ನು ಅಲ್ಲಿನ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗತ್ತೆ. ಆದರೆ ಅತಿಯಾದಂಥ ರಕ್ತಸ್ರಾವ ಹಾಗೂ ತಡವಾಗಿ ಆಸ್ಪತ್ರೆಗೆ ಸೇರಿಸಿದ ಪರಿಣಾಮವೇನೋ ಆತನನ್ನು ಬದುಕಿಸಲಿಕ್ಕೆ ವೈದ್ಯರಿಗೆ ಸಾಧ್ಯವಾಗದೆ ಹೋಯಿತು. ಆದರೆ ನಿಜಕ್ಕೂ ಇಂತಹದೊಂದು ಘಟನೆ ಈ ರಾಜ್ಯದಲ್ಲಿ ಪದೇ ಪದೇ ಸಂಭವಿಸುತ್ತೆ ಅಂದರೆ ನಿಜಕ್ಕೂ ನಮ್ಮಲ್ಲಿರನ್ನ ನಮ್ಮಲ್ಲಿರುವಂಥ ಅಂತಸತ್ವ, ನಮ್ಮಲ್ಲಿರುವಂಥ ಮಾನವೀಯ ಪ್ರಜ್ಞೆ ಇವೆಲ್ಲವೂ ಕೂಡ ಇಲ್ಲಿ ಗಮನೀಯವಾಗತ್ತೆ. ನಿಜಕ್ಕೂ ಇಂತಹದೊಂದು ದುರಂತ ಘಟನೆಗೆ ನಿನ್ನೆ ಕೊಪ್ಪಳ ಸಾಕ್ಷಿಯಾಯಿತು. ಬೈಕ್ ಸವಾರನ ತೊಡೆಯ ಭಾಗಕ್ಕೆ ಗಂಭೀರವಾದ ಗಾಯವಾಗಿದ್ದರಿಂದ ಮೇಲೇಳಲಾಗದೆ ಆತ ನರಳಾಡ್ತಿದ್ದ. ಈ ವೇಳೆ ಒಬ್ಬ ವ್ಯಕ್ತಿ ಇವರ ಸಮೀಪಕ್ಕೆ ಬಂದು ಕಾಲನ್ನ ಪಕ್ಕಕ್ಕೆ ಸರಿಸಿದರು. ಇನ್ನೂ ತಡವಾಗಿ ಬಂದ ಆಂಬ್ಯುಲೆನ್ಸ್ ಕೂಡ ನಮ್ಮಲ್ಲಿನ ತುರ್ತು ಚಿಕಿತ್ಸಾ ಸೇವೆ ಎಷ್ಟರ ಮಟ್ಟಿಗೆ ವೇಗವಾಗಿದೆ ಎಂಬುದನ್ನು ಎತ್ತಿ ತೋರಿಸುವಂತಿತ್ತು. ಸದ್ಯ ಗಂಭೀರವಾಗಿ ಗಾಯಗೊಂಡಿರುವ ಬೈಕ್ ಸವಾರನನ್ನು ಜಿಲ್ಲಾಸ್ಪತ್ರೆಗೆ ದಾಖಲಾಗಿಸಿದ್ದು ಚಿಕಿತ್ಸೆ ನೀಡಲಾಗ್ತಿದೆ. ಈ ಸಂಬಂಧ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಡಿಗ್ರಿ ಕಾಲೇಜ್ ಹತ್ರ ಸರ್. ಡಿಗ್ರಿ ಕಾಲೇಜ್ ಹತ್ರ ಸರ್.
ಇದು ಮತ್ತೊಂದು ಘಟನೆ. ಬೈಕ್ ಸವಾರನ ತೊಡೆಯ ಭಾಗಕ್ಕೆ ಗಂಭೀರವಾದಂತಹ ಗಾಯವಾಗಿದ್ದು ಆತ ಮೇಲೇಳಲಾಗದೆ ನರಳಾಡ್ತಿದ್ದ. ಈ ವೇಳೆ ಅಲ್ಲಿದ್ದಂಥ ವ್ಯಕ್ತಿಯೊಬ್ಬ ಬಂದು ಆ ಆ ವ್ಯಕ್ತಿಯ ಕಾಲನ್ನು ಪಕ್ಕಕ್ಕೆ ಸರಿಸಿದಂಥ ಘಟನೆ. ಇದರ ಜೊತೆಗೆ ಆಂಬ್ಯುಲೆನ್ಸ್ ಕೂಡ ತಕ್ಷಣಕ್ಕೆ ಅಲ್ಲಿ ಬರದೇ ಇರುವಂಥದ್ದು ನಮ್ಮಲ್ಲಿನ ತುರ್ತು ಸೇವೆ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ತಿರುವಂಥದ್ದು. ಇದು ಫೆಬ್ರವರಿ ಒಂದು ಯಾದಗಿರಿಯಲ್ಲಿ ನಡೆದಂತಹ ಘಟನೆ. ಆದರೆ ಇನ್ನೊಂದು ಕಡೆ ನಿನ್ನೆ ಕೊಪ್ಪಳದಲ್ಲಿ ನಡೆದಂಥ ಘಟನೆ. ಅನ್ವರ್ ಎನ್ನುವಂತಹ ಬಾಲಕ ಈ ಘಟನೆಯಲ್ಲಿ ಮೃತಪಡ್ತಾನೆ. ಆದರೆ ನಿಜಕ್ಕೂ ದುರಂತ, ಅಲ್ಲಿ ಸಾವಿರಾರು ಜನ ಸೇರಿದ್ರು ಕೂಡ ತಕ್ಷಣಕ್ಕೆ ಅಷ್ಟು ವೆಹಿಕಲ್ಗಳಲ್ಲಿ ಓಡಾಡ್ತಾ ಇದ್ರು ಕೂಡ ಅವರನ್ನು ತಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸುವ ಕೆಲಸಗಳಲ್ಲಿ ನಡೆದೇ ಇರುವಂಥದ್ದು ನಮ್ಮಲ್ಲಿರುವಂತಹ ಒಂದು ಸ್ಪಂದನಾ ಪ್ರಜ್ಞೆ ಎಷ್ಟಿದೆ ಅನ್ನುವಂಥದ್ದನ್ನು ತೋರಿಸುತ್ತೆ ಅನ್ನುವಂಥದ್ದು ನಿಜಕ್ಕೂ ಬೇಸರದ ವಿಚಾರ. ಇಂತಹ ಘಟನೆಗಳು ಪದೇ ಪದೇ ಸಂಭವಿಸ್ತಿದ್ರು ಕೂಡ, ಸರ್ಕಾರ ಎಚ್ಚರಿಸ್ತಾ ಇದ್ದರೂ ಕೂಡ, ಆಸ್ಪತ್ರೆಗಳು ಈಗಾಗಲೇ ಖಡಕ್ಕಾದಂಥ ಆದೇಶ ಇದೆ, ಯಾವುದೇ ವ್ಯಕ್ತಿ ಆಕ್ಸಿಡೆಂಟ್ ಆಗಿ ತುರ್ತು ಸೇವೆ ಅಗತ್ಯ ಆದಲ್ಲಿ ಆತನ ಹಿಂದೂ ಮುಂದೆ ಯೋಚಿಸದೆ, ಪೂರ್ವಾಪರವನ್ನು ಲೆಕ್ಕಿಸದೆ, ದುಡ್ಡು ಕಾಸಿನ ಅಳತೆಯನ್ನು ಮಾಡದೆ ನೇರವಾಗಿ ಆತನಿಗೆ ಮೊದಲು ಚಿಕಿತ್ಸೆಯನ್ನು ನೀಡಬೇಕು ಎನ್ನುವಂಥದ್ದು. ಅದಕ್ಕೆ ಆಸ್ಪತ್ರೆಗಳು ಕೂಡ ಬಹುತೇಕವಾಗಿ ಸ್ಪಂದಿಸ್ತಿದೆ. ಆದರೆ ಜನರೇ ಈಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಿರೋದಕ್ಕೆ ಮೀನಾಮೇಷ ಎಣಿಸುವುದರಲ್ಲಿ ಕೆಲವು ಜೀವಗಳು ಹೋಗ್ತಿವೆ. ಇದು ಒಂದು ಇಡೀ ಸಮಾಜ, ಒಂದು ಇಡೀ ರಾಜ್ಯ ತಲೆ ತಗ್ಗಿಸಬೇಕಾದಂತಹ ವಿಚಾರಗಳು. ಈ ಸಂಬಂಧವಾಗಿ ನಾಸಿರ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕೊಪ್ಪಳದ ನಿನ್ನೆಯ ಇನ್ಸಿಡೆಂಟ್ ಅನ್ನ ಪ್ರತ್ಯಕ್ಷವಾಗಿ ನೋಡಿದಾರ. ನಾಸಿರ್, ನೀವು ನೋಡಿದ್ದು ನಿನ್ನೆ ಅನ್ವರ್ನ ಆ ಒಂದು ಆಕ್ಸಿಡೆಂಟ್ ಘಟನೆ, ತಾವು ಅಷ್ಟೊತ್ತಿಗೆ ಎಲ್ಲಿದ್ರಿ? ಯಾಕೆ ಆತನಿಗೆ ಒಂದು ತಕ್ಷಣಕ್ಕೆ ಚಿಕಿತ್ಸೆ ಸಿಗಲಿಲ್ಲ?
ಸರ್, ಅಪಘಾತ ನಡೆದಿದ್ದು ಸುಮಾರು ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ.
ಹಾಂ,
ನಮಗೆ ಇಂಟಿಮೇಷನ್ ಸಿಕ್ಕಿದ್ದು ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ. ನಾವು ಅಲ್ಲಿ ಹೋದಂಥ ಸಂದರ್ಭದಲ್ಲಿ
ಓಕೆ, ಹ್ಞೂ ಹ್ಞೂ
ಒಂಬತ್ತು ಗಂಟೆ ಹತ್ತು ನಿಮಿಷ ಅಂದ್ರೆ ನಲವತ್ತು ನಿಮಿಷಗಳು ಮಧ್ಯ ಇದಾಗಿದ್ದು.
ಹಾಂ
ಹೋದಾಗ ಅಲ್ಲಿ ನೋಡ್ತೀವಿ ಸಿಕ್ಕಾಪಟ್ಟೆ ಜನ ನಿಂತ್ಕೊಂಡು ಫೋಟೋ ತೆಗೆಯೋದು, ವಿಡಿಯೋ ಮಾಡೋದು, ಅದನ್ನ ಅಪ್ಲೋಡ್ ಮಾಡೋದು, ಮತ್ತೆ ಫೇಸ್ಬುಕ್ಕಿಗೆ ಡೌನ್ಲೋಡ್ ಮಾಡೋದು, ಈ ರೀತಿ ನಡೆದಿದ್ವು.
ಹ್ಞೂ ಹ್ಞೂ ಹ್ಞೂ
ನಾವು ಹೋಗಿ ಅವನು ನಮ್ಮ ಏರಿಯಾದ ಹುಡುಗ ಇದ್ದ, ಹಾಗಾಗಿ ಹೋಗಿ ನಾವು ಸ್ವಲ್ಪ ಸಿಟ್ಟು ಮಾಡ್ಕೊಂಡು ಯಾರಾದ್ರೂ ಫೋನ್ ಮಾಡಿದ್ರೇನಪ್ಪ, ಇಲ್ಲಾಂದ್ರೆ ಯಾವ್ದಾದ್ರು ಗಾಡಿ ತರಿಸ್ರಿ ಅಂದ್ರೆ, ಇಲ್ಲ ನಾವು ಫೋನ್ ಮಾಡಿ ಒನ್ not eight ಗಾಡಿ ಬರ್ತಾ ಇದೆ, ಅದನ್ನ ಗಾಡಿಯಲ್ಲಿ ಹಾಕೊಂಡು ಹೋಗೋಣ ಅಂದ್ರೆ ಅಷ್ಟರಲ್ಲಿ ಗಾಡಿ ಬಂದ್ಬಿಡ್ತದು.
ಹಾಂ
ಬಂದಾಗ ಎಲೆ ಮಾರೋರು ಒಬ್ರು ಅಲ್ಲಿ ಮುದುಕಿ ಕುಂತ್ಕೊಂಡಿದ್ದು ಅಮ್ಮ, ಅವ್ರು ಹೇಳಿದ್ರು ಸಾಕು ಅರ್ಧ ತಾಸು ಆಯ್ತು, ಅರ್ಧ ತಾಸು ಮೇಲೆ ಆಯ್ತಪ್ಪ ನಾನು ಹೇಳಕತ್ತಿ ಇವ್ರಿಗೆ, ಆ ಹುಡುಗನ ಮೈ ಮೇಲೆ ಏನಾದ್ರು ಬಟ್ಟೆ ಹಾಕಿ ಅಂದ್ರೆ ಒಬ್ರು ಕಾಳಜಿ ಮಾಡ್ತಾ ಇಲ್ಲ, ಸ್ವಲ್ಪ ಬಟ್ಟೆನಾರು ಹಾಕ್ರಪ್ಪ ಅಂತ ಹೇಳಿದಾಗ ಮತ್ತೆ ಕಾಲ್ಗಿಲ್ ಸರಿಸ್ಬಿಟ್ಟು ಅವನಿಗೆ ಆಂಬುಲೆನ್ಸ್ ನಲ್ಲಿ ಹಾಕಿ ಆಸ್ಪತ್ರೆಗೆ ತಗೊಂಡು ಹೋದ್ವಿ ಸರ್.
ಹ್ಞೂ ಹ್ಞೂ
ಆಸ್ಪತ್ರೆಗೆ ತಗೊಂಡು ಹೋದಾಗ ಡಾಕ್ಟ್ರು ಅಲ್ಲಿ ಇಮಿಡಿಯೇಟ್ಲಿ ಬಂದ್ರು. ಅವ್ರು ಇವ್ರನ್ನು ನಾಲ್ಕೈದು ಜನ ಡಾಕ್ಟ್ರು ಕರ್ಕೊಂಡ್ಬಂದು ಆ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋಷ್ಟರಲ್ಲಿ ಅವರು ಎಷ್ಟೊತ್ತಾಯ್ತು ಅಂದ್ರು, ಏನು ಎಂಟು ಎಂಟುವರೆಗೆ ಆಯ್ತು ಸರ್ ಅಂತ ಹೇಳಿದ್ರು. ಇಷ್ಟೊತ್ತು ಏನ್ ಮಾಡಿದ್ರಿ ನೀವು ಕರ್ಕೊಂಬರೋಷ್ಟರಲ್ಲಿ, ಸ್ವಲ್ಪ ಬುದ್ಧಿ ಇದೆಯಾ ನಿಮ್ಗೆ, ಹಂಗೆ ಹಿಂಗೆ ಅಂತೇಳಿ ಅವ್ರು ನಮ್ಗೆ ಚೆಕ್ ಮಾಡಿದ್ರು.
ಹ್ಞೂ
ಇಲ್ಲ ನಮಗೆ ಇಂಟಿಮೇಷನ್ ಸಿಕ್ಕಿರೋದು ಇವಾಗ ಸಿಕ್ತು ಸರ್, ಅದಕ್ಕೆ ನಾವು ಇವಾಗ ಕರ್ಕೊಂಡ್ಬಂದೀವಿ
ಅಂದರೆ ಅಲ್ಲಿ ಜನ ತುಂಬ ಎಷ್ಟು ಬೇಸರದ ವಿಚಾರ ನೋಡಿ, ಒಬ್ಬ ಹುಡುಗ, ನಡು ವಯಸ್ಸಿನ ಹುಡುಗ ರಸ್ತೆ ಮೇಲೆ ಈ ಥರ ಸೊಂಟ ಮುರ್ಕೊಂಡು ಅಷ್ಟು ರಕ್ತ, ಅಲ್ಲಿ ಒಂದು ಕನಿಷ್ಠ ಪ್ರಜ್ಞೆ ಇತ್ತಲ್ಲ. ಬೇರೆ ಅಲ್ಲ, ನಾನು ನೋಡ್ತಾ ಇದ್ದೆ ದೃಶ್ಯದಲ್ಲಿ ಆಟೋಗಳು ಹೋಗ್ತಾ ಇತ್ತು, ಬೇರೆಯವರ ಕಾರ್ ಹೋಗ್ತಾ ಇತ್ತು, ಯಾರ್ದಾದ್ರೂ ಗಾಡಿ ಅಡ್ಡ ಹಾಕಿ ತಕ್ಷಣಕ್ಕೆ ಕರ್ಕೊಂಡು ಹೋಗ್ಬೋದಿತ್ತಲ್ಲ ಅಂತ.
ಸರ್. ನಾವು ನಿನ್ನೆ ನಾವು ಸಿಟ್ಟಾಗಿ ಆ ಜನರ ಮೇಲೆ ಸಿಟ್ಟು ಮಾಡ್ಕೊಂಡಿದ್ವಿ. ಬಟ್ ಇವತ್ತು ನಾವು ಸಾರ್ವಜನಿಕರಲ್ಲಿ ಅಲ್ಲಿ ಕೇಳ್ಪಟ್ಟಿವಿ ಏನಂದ್ರೆ, ನಾವು ಕರ್ಕೊಂಡು ಹೋದ್ರೆ ಸುಮ್ಮನೆ ತೊಂದರೆ ಆಗ್ತದೆ ಸರ್ ನಮ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಸುಮ್ ಸುಮ್ಮನೆ ನಿಮ್ದು ಡ್ರೈವಿಂಗ್ ಲೈಸೆನ್ಸ್ ಐತಾನ, ಗಾಡಿ ಡಾಕ್ಯುಮೆಂಟ್ಸ್ ಅದಾವನು, ಅದು ಇದು ಅಂತ ಓಡಾಡ್ತಾರೆ ನಮ್ಗೆ ಕೋರ್ಟ್ ಕಚೇರಿ ಪೊಲೀಸ್ ಸ್ಟೇಷನ್.
ಹ್ಮ್
ಇವು ತೊಂದರೆಗಳಾಗ್ತವು. ಸರ್ಕಾರಿ ಆಸ್ಪತ್ರೆಗೂ ನಾವು ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಿದ್ರೆ ಎಲ್ಲಿ ಆಯ್ತು ಏನು?
ಆದರೆ ನಾಸೀರ್, ಈಗ ಕೊನೆ ಮೊನ್ನೆ ಇತ್ತೀಚೆಗೆ ಹರೀಶ್ ಇನ್ಸಿಡೆಂಟ್ ನಡೆದ ನಂತರ ಸರ್ಕಾರವೂ ಕೂಡ ಒಂದು ಸ್ಟ್ರಿಕ್ಟ್ ಆದೇಶ ಹೊರಡಿಸಿತ್ತು. ಯಾವುದೇ ಆಸ್ಪತ್ರೆ ಆಗಲಿ ಪೊಲೀಸರಾಗಲಿ ಈ ಥರ ತುರ್ತು ಅಪಘಾತಕ್ಕೆ ಒಳಗಾದವ್ರಿಗೆ ಆಸ್ಪತ್ರೆಗೆ ಕರ್ಕೊಂಡು ಬಂದಾಗ ಚಿಕಿತ್ಸೆ ಅಷ್ಟೇ ಅಲ್ಲಿ ಪ್ರಮುಖ ಆಗತ್ತೆ, ಬೇರೆಯವರು ಕೂಡ ಕ್ರಾಸ್ ಕ್ವಶನ್ ಮಾಡಬಾರ್ದು ಅಂತ. ಆದರೆ ಮುಂದೆ ಯಾರೋ ನಮ್ಮನ್ನು ಕೇಳ್ತಾರೆ, ನಮ್ಮನ್ನು ಮಾಡ್ತಾರೆ ಅಂತ ಹೆದರ್ಕೊಂಡು ಒಬ್ಬ ಹುಡುಗನ ಜೀವ ಹೋಗೋ ತನಕ ಇವರು ಕಾಯ್ದಿದ್ದು ಸರಿಯಾ?
ಸರ್, ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕಾಗಿದೆ ಸರ್. ಇಲ್ಲಿ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲಲ್ಲ ಆ ರೀತಿ ಆಗಿದ್ದು, ಯಾವಾಗ ಯಾರು ಮಾಡಿದ್ರು ನಮ್ಗೆ ಗೊತ್ತಿಲ್ಲ ಅಂತಾರೆ ಸರ್. ಜನ ಕೇಳಿದ್ರೆ ಇಲ್ಲ ಈ ರೀತಿ ಆಗೈತೆ ಅಂತ, ಏ ನಮ್ಗೆ ಗೊತ್ತಿಲ್ಲಪ್ಪ, ಯಾವಾಗ ಆಗೈತೆ ಇದು, ಯಾರು ಮಾಡಿದ್ದು, ಈ ರೀತಿ ಕೇಳ್ತಾರೆ.
ಹ್ಮ್ ಹ್ಮ್
ಒಂದ್ ವರ್ಷ ಆಯ್ತು ಈ ರೀತಿ ಹಿಂಗ ಕಾನೂನಲ್ಲಿ ಸರ್ಕಾರ ಈ ರೀತಿ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟೈತೆ ಅಂತ ಹೇಳಿ ಬೆಳಗ್ಗಿನಿಂದ ಅದನ್ನೇ ಚರ್ಚೆ ಮಾಡ್ತಿದ್ವಿ. ಬಟ್ ಇಲ್ಲಿ ಜನರ ಜನರಿಗೆ ಅದನ್ನ ಅರಿವು ಮೂಡಿಸೋರು ಗೊತ್ತಿಲ್ಲ, ಜಾಗೃತಿನೇ ಇಲ್ಲ.
ಎಸ್, ಖಂಡಿತವಾಗಿಯೂ ಅದು ಆಗಬೇಕು ಅನ್ನುವಂಥದ್ದು.
ಇವು.
Thank you Nasir, Suvarna News ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಈ ಘಟನೆಯ ಕುರಿತಾಗಿ ಎಚ್ ಡಿ ಕುಮಾರಸ್ವಾಮಿ ಕೂಡ ಮಾತನಾಡಿದ್ದಾರೆ, ಏನು ಹೇಳಿದ್ದಾರೆ ಕೇಳಿ.
ಏನು ಸಂಶಯ? ಈಗ ಹರೀಶ್ ಹೆಸರಿನಲ್ಲಿ ಸರ್ಕಾರ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ರು. ಆದರೆ ಆ ಘೋಷಣೆಯಿಂದ ಎಷ್ಟು ಸಾರ್ವಜನಿಕವಾಗಿ ಈ ರೀತಿ ಅಪಘಾತಕ್ಕೆ ಒಳಗಾದಂಥವರಿಗೆ ಅನುಕೂಲಗಳಾಯಿತು ಅನ್ನೋದು ನನಗೇನೋ ಕಾಣ್ತಾ ಇಲ್ಲ. ಈಗ ಕೆಲವು ಬಾರಿ ಕೆಲವು ಸ್ಥಳದಲ್ಲಿ ಸಾರ್ವಜನಿಕರು ತಕ್ಷಣ ಸ್ಪಂದಿಸ್ತಾರೆ, ಕೆಲವು ಭಾಗದಲ್ಲಿ ನಮ್ಗೆ ಗೋ ಅದನ್ನು ನೋಡ್ತಾ ಇದ್ರೂ ನಮಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಒಂದು ರೀತಿಯ ಆ ಒಂದು ಕಟುಕತನದ ಹೃದಯದಲ್ಲಿ ಹೋಗ್ತಕ್ಕಂಥದ್ದೇನಿದೆ, ಸಾರ್ವಜನಿಕರಿಗೆ ಮನವಿ ಮಾಡ್ತೇನೆ. ಆ ಒಂದು ಜೀವನ ಮರಣದ ಪ್ರಶ್ನೆಯಲ್ಲಿ ಹೋರಾಟ ಮಾಡ್ತಿದ್ದಂಥವ್ರ ಬಗ್ಗೆ ಏನಪ್ಪ ನಾವು ತಗೊಂಡೋಗಿ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸ್ಲಿಕ್ಕೆ ಹೋದರೆ ಮತ್ತೆ ಕೋರ್ಟ್ ಕಚೇರಿ ಅಲಿಬೇಕಾಗುತ್ತೆ ಅಂತಕ್ಕಂಥ ಭಯ ನಿಮಗೆ ಬೇಡ. ದಯವಿಟ್ಟು ಅಂಥ ಸಂದರ್ಭದಲ್ಲಿ ಸ್ಪಂದಿಸಬೇಕು ಅನ್ನೋದನ್ನು ನಾಡಿನ ಜನತೆಗೆ ನಾನು ಮನವಿ ಮಾಡ್ತೇನೆ.